ಅಕ್ರಮ ಮರಳು ಗಣಿಗಾರಿಕೆಗೆ ಕಡಿವಾಣ ಹಾಕದ ಪೊಲೀಸ್ ಇಲಾಖೆ. ಇಟಗಿ ಮಾರ್ಗದಿಂದ ರೋಣ, ಬೆಳವಣಿಗಿ, ನವಲಗುಂದ, ಧಾರವಾಡ ಹೋಗುವ ಟಿಪ್ಪರ್ಗಳು ಪಾಸಿನಲ್ಲಿ ನಮೂದು ಆಗಿರುವಂತಹ ತೂಕಕ್ಕಿಂತ ಹೆಚ್ಚು ಮರಳು ತುಂಬಿಕೊಂಡು ದಿನನಿತ್ಯ ಓಡಾಡ್ತಾ ಇವೆ. ಇಟಗಿ ಗ್ರಾಮಕ್ಕೆ ಸಾಕಷ್ಟು ಭಕ್ತರು ಅಮಾವಾಸ್ಯೆ ಎಂದು ಪೂಜೆ ಸಲ್ಲಿಸಲು ಹೋಗುವ ರಸ್ತೆಗಳಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಟನ್ ಮರಳು ತುಂಬಿಕೊಂಡು ಬಂದಿರುವ ಟಿಪ್ಪರ್ ರಸ್ತೆ ಮಧ್ಯೆ ಸಿಲುಕಾಕಿಕೊಂಡು ಈ ಒಂದು ಘಟನೆಯಿಂದಾಗಿ ಸಾಕಷ್ಟು ತೊಂದರೆ ಕಂಡು ಬಂದಿತ್ತು. ರೋಣ ಪೊಲೀಸ್ ಠಾಣೆ ಅಧಿಕಾರಿಗಳು ಕಾಟಾಚಾರಕ್ಕೆ ಹುಬ್ಬಳ್ಳಿ ರಸ್ತೆಗೆ ಹೊಂದಿಕೊಂಡಿರುವಂತಹ ಪರವೀಕ್ಷಣಾ ಮಂದಿರದ ಮುಂದೆ ಬ್ಯಾರಿಕೇಡ್ ಹಾಕಿ ವಾಹನಗಳನ್ನು ದಿನನಿತ್ಯ ತಪಾಸಣೆ ಮಾಡ್ತಾರೆ. ಆದರೆ ಯಾವುದೇ ವಾಹನಗಳನ್ನ ತೂಕ ಮಾಡಿಸದೆ ಹಾಗೆ ಕಳಿಸ್ತಾ ಇರುವುದರಿಂದ ಇಂತಹ ಅನಾಹುತಗಳು ಸಂಭವಿಸ್ತಾ ಇದೆ ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಅಲ್ಲಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಎಸ್ಐಗೆ ಕರೆ ಮಾಡಿ ತಿಳಿಸಿದ್ರು. ಪಿಎಸ್ಐ ಸ್ಥಳಕ್ಕೆ ಬಾರದೇ ಇರುವುದರಿಂದ ಅಲ್ಲಿನ ಗ್ರಾಮಸ್ಥರು ಬೇಸರವನ್ನ ವ್ಯಕ್ತಪಡಿಸಿದ್ರು. ಕೊನೆಗೆ ಒನ್ ಒನ್ ಟೂ ಸಿಬ್ಬಂದಿಗೆ ಕರೆ ಮಾಡಿ ಸತ್ಯ ಸಂಗತಿಗಳನ್ನ ಬೆಳಕಿಗೆ ತರಲಾಯಿತು. ಆದರೆ ಒನ್ ಒನ್ ಟೂ ಸಿಬ್ಬಂದಿ ನೇರವಾಗಿ ಠಾಣೆಗೆ ಕರೆದುಕೊಂಡು ಹೋಗದೆ ದಾರಿಯ ಮಧ್ಯ ವಾಹನ ಚಾಲಕನನ್ನ ನಿಲ್ಲಿಸಿ ಅದೇನ್ ಮಾಡ್ತಾ ಇದ್ರು ದೇವರೇ ಬಲ್ಲ. ಇದಾದ ಬಳಿಕ ವಾಹನ ತೂಕ ಮಾಡಿಸದೆ ವಾಹನದಲ್ಲಿರುವ ಮರಳನ್ನ ಜೆಸಿಬಿಯಿಂದ ತೆಗೆಸಿ ರಸ್ತೆಯಲ್ಲಿ ಸುರಿಸಿ ಹೋಗಿದ್ದಾರೆ. ಹೀಗಾದ್ರೆ ವಾಹನ ಹೇಗೆ ತೂಕ ಮಾಡಿಸಬೇಕು, ಅದರಲ್ಲಿರುವ ಮರಳು ಎಷ್ಟಿದೆ ಎಂಬುದು ಯಾರಿಗೆ ಗೊತ್ತಾಗಬೇಕು ಎಂದಿದ್ದಾರೆ ಸಾರ್ವಜನಿಕರು.
ನಾವು ತಲೆ ಕೆಟ್ಟ ಇವತ್ತು.